ದೆಹಲಿಯ ಗದ್ದುಗೆಯನ್ನ ಏರ್ತಾ ಇರುವಂತಹ BJP ಇಪ್ಪತ್ತೇಳು ವರ್ಷಗಳ ಬಳಿಕ ಮತ್ತೊಮ್ಮೆ ದಾಖಲೆಯನ್ನ ಬರೀತಾ ಇದೆ ದೆಹಲಿಯಲ್ಲಿ. ಈಗ ನರೇಂದ್ರ ಮೋದಿಯವರು ಮಾತನಾಡ್ತಾ ಇದ್ದಾರೆ. ಸಹಜವಾಗಿ ಟ್ವೀಟ್ ಮಾಡಿದ್ರು. ಟ್ವೀಟ್ ಮಾಡಿ ಮತದಾರರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿದ್ರು, ಧನ್ಯವಾದಗಳನ್ನು ಹೇಳಿದ್ರು. ಬಿಜೆಪಿಯ ಕೈ ಹಿಡಿದಿದ್ದೀರಾ, ಬಿಜೆಪಿಗೆ ಮತ್ತೊಮ್ಮೆ ಗದ್ದುಗೆಯನ್ನು ಕೊಟ್ಟಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಆಭಾರಿಯಾಗಿರ್ತೀವಿ. ಜೊತೆಗೆ ಕೇಂದ್ರ ಸರ್ಕಾರದ ಸಂಪೂರ್ಣ ನೆರವಿರುತ್ತೆ, ದೆಹಲಿಯ ಅಭಿವೃದ್ಧಿಗೆ ಪಣ ತೊಟ್ಟಿದ್ದೀವಿ, ದೆಹಲಿಯನ್ನ ಮತ್ತಷ್ಟು ಅಭಿವೃದ್ಧಿಯ ದಿಕ್ಕಿನತ್ತ ನಾವು ತೆಗೆದುಕೊಂಡು ಹೋಗ್ತೀವಿ ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ನೋಡಿ, ಕಿಕ್ಕಿರಿದು ತುಂಬಿರುವಂತಹ ಅಭಿಮಾನಿಗಳು, ಜೊತೆಗೆ ಬಿಜೆಪಿಯ ಕಾರ್ಯಕರ್ತರು, ದೆಹಲಿಯ BJP ಕಚೇರಿಯ ಮುಂಭಾಗ ಜಮಾಯಿಸಿರುವಂತಹ ಕಾರ್ಯಕರ್ತರು, ಅವರನ್ನು ಉದ್ದೇಶಿಸಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ನರೇಂದ್ರ ಮೋದಿ ಅವರು ಮಾತನಾಡಲಿಕ್ಕಿದ್ದಾರೆ. ಬಿಜೆಪಿಯಲ್ಲಿ ಈಗಾಗಲೇ ಸಂಭ್ರಮ ಮುಗಿಲು ಮುಟ್ಟಿದೆ. ಸಹಜ, ಯಾಕಂದ್ರೆ ಎಪ್ಪತ್ತು ಕ್ಷೇತ್ರಗಳ ಪೈಕಿ ನಲವತ್ತೆಂಟು ಕ್ಷೇತ್ರಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿರುವಂತಹ ಕಮಲ ಮತ್ತೊಮ್ಮೆ ದೆಹಲಿಯ ಗದ್ದುಗೆ ಮೇಲೆ ಕಮಲ ಅರಳಿದೆ. ಕೇಂದ್ರದ ನಾಯಕರು ಈಗ ಮಾತನಾಡ್ತಾರೆ. ನರೇಂದ್ರ ಮೋದಿ ಅವರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿರುವಂತಹ BJP ಕಾರ್ಯಕರ್ತರನ್ನ ಉದ್ದೇಶಿಸಿ ಹಾಗೆ ದೆಹಲಿಯ ಜನತೆಯನ್ನ ಉದ್ದೇಶಿಸಿ ಪ್ರಧಾನಿ ಮೋದಿ ಮಾತಾಡ್ತಾರೆ.
आपको लेकर हमारे बीच में आ गए हैं। जोरदार करतल ध्वनि से आप सबने उनका अभिनंदन करना है।
ತಲುಪಿರುವಂತಹ ನರೇಂದ್ರ ಮೋದಿ ಎಸ್ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡಿರುವಂತಹ ಪಕ್ಷದ ಅಧ್ಯಕ್ಷ ಜೆ ಪಿ ನಡ್ಡಾ ಹೂಗುಚ್ಛವನ್ನು ನೀಡಿ ಅವರಿಗೆ BJP ಪಕ್ಷದ ಒಂದು ಶಾಲನ್ನು ಹೊದಿಸಿ ಅವರನ್ನ ಬರಮಾಡಿಕೊಂಡಿದ್ದಾರೆ. ವೇದಿಕೆಗೆ ಆಗಮಿಸುವಂತಹ ನರೇಂದ್ರ ಮೋದಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮಾತಾಡ್ತಾರೆ. ಬಿಜೆಪಿಯಲ್ಲಿ ಸಂಭ್ರಮ ದ್ವಿಗುಣಗೊಂಡಿದೆ. ಡಬಲ್ ಇಂಜಿನ್ ಸರ್ಕಾರ ಅನ್ನುವಂಥದ್ದನ್ನ ಕೋಟ್ ಮಾಡ್ತಾ ಈ ಹಿಂದಿನಿಂದಲೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆದಂತಹ ಒಂದು ಚುನಾವಣೆ ಸಂದರ್ಭದಲ್ಲಿ ಇದೇ ಮಾತುಗಳನ್ನು ಹೇಳ್ತಾ ಹೋಗ್ತಾ ಇದ್ರು, ಡಬಲ್ ಇಂಜಿನ್. ಯಾಕಂದ್ರೆ ಕೇಂದ್ರದಲ್ಲೂ ಕೂಡ BJP ನೇತೃತ್ವದ ಸರ್ಕಾರ ಇರುವಾಗ ರಾಜ್ಯದಲ್ಲೂ ಕೂಡ BJP ಸರ್ಕಾರ ಬಂದರೆ ನಿಮಗೆ ಅನುಕೂಲ ಆಗುತ್ತೆ, ಡಬಲ್ ಇಂಜಿನ್ ಸರ್ಕಾರದಿಂದ ಅಭಿವೃದ್ಧಿ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನೇ ಘೋಷವಾಕ್ಯವಾಗಿ ಮಾಡಿಕೊಂಡಿರುವಂತಹ BJP ಈ ಬಾರಿ ದೆಹಲಿಯ ಜನರನ್ನ, ಮತದಾರರನ್ನ ಸೆಳೆಯೋದಕ್ಕೆ ಗ್ಯಾರಂಟಿಗಳ ಮೊರೆ ಹೋಗಿತ್ತು. ಆ ಗ್ಯಾರಂಟಿಗಳು ಕೂಡ ಕೈ ಹಿಡಿದಿವೆ. ಅದರ ಜೊತೆಗೆ ಕೇಜ್ರಿವಾಲ್ ಸರ್ಕಾರದ ವಿರುದ್ಧ ಇದ್ದಂತಹ ಒಂದು ಆಡಳಿತ ವಿರೋಧಿ ಅಲೆ, ಯಾವ ಆಮ್ ಆದ್ಮಿ ಪಕ್ಷ, ಯಾವ ಆಮ್ ಆದ್ಮಿ ಪಕ್ಷದ ನಾಯಕರು ಭ್ರಷ್ಟಾಚಾರವನ್ನ ಗುಡಿಸಾಕ್ತೀವಿ ನಾವು ದೆಹಲಿಯಲ್ಲಿ ಅಂತ ಹೇಳಿ ಪೊರಕೆ ಸಿಂಬಲ್ ಅನ್ನ ಇಟ್ಕೊಂಡು ಬಂದಿದ್ರು, ಜನ ನಂಬಿದ್ರು. ಹನ್ನೆರಡು ವರ್ಷಗಳ ಹಿಂದೆ ಆದಂಥ ಒಂದು ಆಂದೋಲನ, ಅಣ್ಣಾ ಹಜಾರೆ ಸ್ಟಾರ್ಟ್ ಮಾಡಿದಂಥ ಆಂದೋಲನ, ಅದರಿಂದ ಬೆಳಕಿಗೆ ಬಂದಂತಹ ಕೆ ಕೇಜ್ರಿವಾಲ್ ನಂತರ ತಮ್ಮದೇ ಪಕ್ಷವನ್ನು ಸ್ಥಾಪಿಸಿ, ರಾಜಕೀಯ ಪಕ್ಷವನ್ನು ಸ್ಥಾಪಿಸಿ ನಂತರ ದೆಹಲಿ ಗದ್ದುಗೆಯನ್ನು ಏರಿರುವಂಥದ್ದು ಅದು ಇತಿಹಾಸ.
ಯಾವಾಗ ಭ್ರಷ್ಟಾಚಾರ ತೊಡೆದು ಹಾಕ್ತೀವಿ, ನಾವು ಭ್ರಷ್ಟಾಚಾರ ರಹಿತ ಆಡಳಿತವನ್ನು ನೀಡ್ತೀವಿ ಅಂತ ಹೇಳ್ತಾ ದೆಹಲಿಯ ಜನರ ಮನಸ್ಸನ್ನ ಗೆದ್ದಿದ್ದಂತಹ ಕೇಜ್ರಿವಾಲ್ ಆಯ್ಕೆಯಾಗಿ ನಂತರ ತಮ್ಮ ಮೇಲೆ ಆರೋಪ ಬಂದಾಗ ರಿಸೈನ್ ಮಾಡಿ ಮತ್ತೊಮ್ಮೆ ಎಲೆಕ್ಷನ್ನಿಗೆ ಹೋದರು. ಅಲ್ಲೂ ಕೂಡ ಮತ್ತೆ ಗೆದ್ದು ಬಂದರು. ಐದು ವರ್ಷ ಪೂರೈಸಿದ್ರು. ಅದಾದ ನಂತರ ಮತ್ತೆ ಐದು ವರ್ಷಕ್ಕೆ ಗೆದ್ದು ಬಂದರು. ಆದರೆ ಈ ಬಾರಿ ಇದ್ದಂತಹ ಸಂದರ್ಭದಲ್ಲಿ ಸರ್ಕಾರದಲ್ಲಿದ್ದಾಗ ಯಾವ ಭ್ರಷ್ಟಾಚಾರ ತೊಡೆದು ಹಾಕ್ತೀವಿ ಅಂತ ಹೇಳಿದ್ರು, ಅದೇ ಭ್ರಷ್ಟಾಚಾರದಲ್ಲಿ ಅವರು ಬಿದ್ದು ಮೈಗೆಲ್ಲ ಕೆಸರು ಅಂಟಿಸ್ಕೊಳ್ಳೋ ರೀತಿಲಾಯಿತು. ಮನೀಶ್ ಸಿಸೋಡಿಯಿಂದ ಹಿಡಿದು Arvind Kejriwal ಮೇಲೂ ಕೂಡ ಬಂದಂಥ ಒಂದು ಆರೋಪ, ಅದರಿಂದಾಗಿ ಜೈಲಿಗೆ ಹೋಗಿ ಬಂದರು. ಮನೀಶ್ ಸಿಸೋಡಿಯಾ ಅಂತೂ ಸುಮಾರು ಒಂದೂವರೆ ಎರಡು ವರ್ಷಗಳ ಕಾಲ ಜೈಲಿನಲ್ಲಿ ಇರಬೇಕಾಯಿತು. ನಂತರ ಕೇಜ್ರಿವಾಲ್ ಸರದಿ ಅವರು ಕೂಡ ಜೈಲಿಗೆ ಹೋದರು. ಆದರೂ ಹೊರಗಡೆ ಬಂದ ನಂತರ ರಿಸೈನ್ ಮಾಡಿ ಅತಿಶಿ ಅವರಿಗೆ ಗದ್ದಿಗೆಯನ್ನು ಕೊಟ್ಟರು. ಆದರೆ ಈ ಚುನಾವಣೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದ್ದಂತಹ ಚುನಾವಣೆ. ದೆಹಲಿ ಜನರ ಮನಸ್ಸೇನಿದೆ, ಕೇಜ್ರಿವಾಲ್ ಮೇಲೆ ಬಂದಿರುವಂಥ ಒಂದು ಆರೋಪ ಅದು ಬರೀ ಆರೋಪ ಅಷ್ಟೇ, ಅವರು ಆರೋಪ ಮುಕ್ತರಾಗಿ ಬರ್ತಾರೆ, ನಮಗಿನ್ನೂ ವಿಶ್ವಾಸ ಇದೆ ಕೇಜ್ರಿವಾಲ್ ಮೇಲೆ ಅಂಥೇಳಿ ದೆಹಲಿ ಜನ ಓಟ್ ಹಾಕ್ತಾರ, ಅಥವಾ BJP ಏನು ಆಮ್ ಆದ್ಮಿ ಪಕ್ಷದವರ ಮುಖವಾಡ ಕಳಚಿದೀವಿ ಅಂತ ಹೇಳಿ ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ರು, ಜೊತೆಗೆ ಗ್ಯಾರಂಟಿಗಳ ಒಂದು ಘೋಷಣೆಯನ್ನ ಮಾಡಿದ್ರು, ಜೊತೆಗೆ ಕೇಂದ್ರ ಸರ್ಕಾರದಿಂದ ಭರ್ಪೂರ್ ನೆರವು ಸಿಗುತ್ತೆ ದೆಹಲಿಗೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಅದೆಲ್ಲದನ್ನ ನಂಬಿ ದೆಹಲಿ ಮತದಾರ ಮತವನ್ನು ಚಲಾಯಿಸ್ತಾನ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಕೊನೆಗೂ ದೆಹಲಿ ಮತದಾರ ಈ ಎರಡು ವರ್ಷ ಈ ಎರಡು ಟರ್ಮ್ಗಳು ಸಾಕು, ಮೂರನೇ ಟರ್ಮ್ ಬೇಡ ಕೇಜ್ರಿವಾಲ್ ಅನ್ನುವಂಥ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಬಿಜೆಪಿಗೆ ಅತಿ ಹೆಚ್ಚು ಸ್ಥಾನಗಳನ್ನು ಕೊಟ್ಟಿದ್ದಾರೆ. ಚುನಾವಣೋತ್ತರ ಫಲ ಸಮೀಕ್ಷೆಗಳು ಕೂಡ ಹೇಳಿದ್ವು, ಐವತ್ತು ಐವತ್ತೈದು ದಾಟುತ್ತೆ BJP ಅನ್ನುವಂಥದ್ದನ್ನು ಹೇಳಿದರು. ಆದರೂ ಕೆಲವೊಂದಷ್ಟು ಕಡೆ ಇದ್ದಂಥ ಚರ್ಚೆ ಇಲ್ಲ, ಇದೆಲ್ಲವೂ ಕೂಡ ನಿರೀಕ್ಷೆಗಳು ತಲೆಕೆಳಗಾಗತ್ತೆ, ಆಪ್ ಮತ್ತೊಮ್ಮೆ ಗದ್ದುಗೆ ಏರುತ್ತೆ ಅಂತಲೇ ಭಾವಿಸಿದ್ರು. ಆದರೆ ಆಪ್ ಕೇವಲ ಇಪ್ಪತ್ತೆರಡು ಸ್ಥಾನಗಳನ್ನು ಮಾತ್ರ ಗೆದ್ದಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ನರೇಂದ್ರ ಮೋದಿಯವರು ಮಾತನಾಡ್ತಾರೆ. ಅವರಿಗೆ ಹಾರ ಹಾಕಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇರುವಂಥ ಬಿಜೆಪಿಯ ಮುಖಂಡರುಗಳು, ದೆಹಲಿ ಬಿಜೆಪಿಯ ಮುಖಂಡರು. ಈಗಿರುವಂಥ ಪ್ರಶ್ನೆ, ದೆಹಲಿಯ ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತೇಳಿ. ಯಾಕಂದರೆ BJP ಈ ಬಾರಿ ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆಯನ್ನು ಎದುರಿಸಿತ್ತು.
अब मैं आमंत्रित
ಯಾರು ಒಬ್ಬ ಫೇಸ್ ಇಲ್ಲಿ ತೋರಿಸಿರ್ಲಿಲ್ಲ, ಅಂದರೆ ಇವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಇರಲಿಲ್ಲ. ಸೊ ಹಾಗಾಗಿ ಅದು ಮನೋಜ್ ತಿವಾರಿ ಆಗಿರಲಿ, ಅಥವಾ ರಮೇಶ್ ಬಿಧೂರಿಯವರಾಗಿರಲಿ, ಅಥವಾ ಸಂಜಯ್ ಗುಪ್ತಾ ಆಗಿರಲಿ, ವಿಜೇಂದರ್ ಸಿಸ್ತಾ ಆಗಿರಲಿ, ಇಂಥ ಸಾಕಷ್ಟು ಹೆಸರುಗಳು ಇನ್ನೂ ಕೂಡ ಕೇಳಿ ಬರ್ತಾನೆ ಇವೆ, ರೇಸ್ನಲ್ಲಿವೆ. ನೋಡಿ, ದೊಡ್ಡದಾದಂತಹ ಹಾರ ಮೋದಿಯವರಿಗೆ ಸನ್ಮಾನ ಮಾಡ್ತಾ ಇರುವಂಥವ್ರು, ಅಭಿನಂದನೆಯನ್ನು ಸಲ್ಲಿಸ್ತಾ ಇರುವಂತಹ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು.
जरा देखिए ये लाइट कैसे बंद हो गई है। जोरदार तालियों से आप अभिनंदन कीजिए माननीय प्रधानमंत्री जी का। बोलिए भारत माता की, भारत माता की, भारत माता की, भारत माता की। भारतीय जनता पार्टी, भारतीय जनता पार्टी, भारतीय।